ನಮಸ್ತೆ ಸ್ನೇಹಿತರೆ, ಇವತ್ತಿನ ಒಂದು ತರಗತಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತಿನ ಒಂದು ತರಗತಿಯಲ್ಲಿ ಬಹಳ ಇಂಪಾರ್ಟೆಂಟ್ ಆದಂತಹ ಕಾನ್ಸೆಪ್ಟ್ಗಳು ಬಂದಿರುವಂಥದ್ದು ಒಂದು ಎತ್ತಿನಹೊಳೆ ಯೋಜನೆ ಮತ್ತು ಕಳಸ ಬಂಡೂರಿ ಯೋಜನೆ. ಬಹಳ ಎಕ್ಸಾಮ್ನಲ್ಲಿ ಈ ಒಂದು ಕ್ವಶನ್ ಬಗ್ಗೆ, ಈ ಒಂದು ಟಾಪಿಕ್ ಬಗ್ಗೆ ಬಂದಿರುವಂಥದ್ದು ಕಳಸ ಬಂಡೂರಿ ಯೋಜನೆ ಮತ್ತು ಎತ್ತಿನಹೊಳೆ ಯೋಜನೆ ಏನು, ಇವೆರಡು ಕಾನ್ಸೆಪ್ಟ್ಗಳು ಏನು ಅನ್ನೋದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಹೋಗ್ತೀನಿ. ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಪೂರ್ತಿಯಾದಂತಹ ಒಂದು ತರಗತಿಯನ್ನ ನೋಡಿ ಅಂತ ಭಾವಿಸ್ತೇನೆ. ನೋಡಿ, ಎತ್ತಿನಹೊಳೆ ಯೋಜನೆ ಅನ್ನುವಂಥದ್ದು ಎಲ್ಲಿ, ಯಾವ ನದಿಗೆ ಇದು ಸಂಬಂಧಪಟ್ಟಿದೆ, ಅದನ್ನೆಲ್ಲವನ್ನ ಚರ್ಚೆಯನ್ನ ಮಾಡ್ತಾ ಹೋಗೋಣ. ನೋಡಿ, ಮೊದಲನೇದಾಗಿ ಎತ್ತಿನಹೊಳೆ ಯೋಜನೆ ಅಂದ್ರೆ ಏನು? ನಾವು ಮಲೆನಾಡು ವ್ಯವಸ್ಥೆಯಲ್ಲಿ ಸಾಕಷ್ಟು ನದಿ ತೊರೆಗಳಿಂದ ಒಂದು ಅಣೆಕಟ್ಟನ್ನು ಕಟ್ಟಿ ನೀರಾವರಿ ವ್ಯವಸ್ಥೆಗಳಿಗೆ, ಜಲವಿದ್ಯುತ್ಗಳಿಗೆ ಬಳಸ್ತಾ ಹೋಗ್ತೇವೆ. ಜೊತೆಗೆ ಇಲ್ಲೂ ಕೂಡ ಹಾಗೆ ಸಾಕಷ್ಟು ತೊರೆಗಳು, ಕೆಲವೊಂದು ತೊರೆಗಳು ಸೇರಿ ಒಂದು ಗುಂಡ್ಯಾ ನದಿ, ಅದನ್ನು ನಾನು ಹೇಳ್ತೇನೆ. ಗುಂಡ್ಯಾ ನದಿ ಅಂದ್ರೆ ಏನು, ಎಲ್ಲಿ ಬರುತ್ತೆ? ಗುಂಡ್ಯಾ ನದಿಯನ್ನ ಸೇರ್ತಾ ಹೋಗುತ್ತೆ. ಇಲ್ಲಿ ಕೆಲವೊಂದು ತೊರೆಗಳು ಸೇರಿ ಈ ಒಂದು ವ್ಯವಸ್ಥೆಯಲ್ಲಿ ಗುಂಡ್ಯಾ ನದಿಯಾಗಿದೆ. ಗುಂಡ್ಯಾ ನದಿ, ಈ ಗುಂಡ್ಯಾ ನದಿ ಯಾವ ನದಿಯ ಉಪನದಿ? ಯಾವ ನದಿಯ ಉಪನದಿ? ಇದು ಕುಮಾರಧಾರ ನದಿಯ ಉಪನದಿ. ಕುಮಾರಧಾರ ನದಿ. ಈ ಕುಮಾರಧಾರ ಯಾವ ನದಿಯ ಉಪನದಿ? ಇದು ನೇತ್ರಾವತಿಯ ಉಪನದಿ. ನೋಡಿ, ಎಷ್ಟೊಂದು ಉಪನದಿಗಳು ಬಂದಿರುವಂಥ ಇಲ್ಲಿ ಗುಂಡ್ಯಾ ಅನ್ನುವಂತಹ ಒಂದು ಏನಿದೆ ವ್ಯವಸ್ಥೆ ಏನಿದೆ, ಇಲ್ಲಿ ಗುಂಡ್ಯಾ ನದಿಗೆ ಅಡ್ಡಲಾಗಿ ಒಂದು ಕೆಲವೊಂದು ತೊರೆಗಳಿಂದ ಒಂದು ಬಂದಿರುವಂಥ ನೀರಿನ ವ್ಯವಸ್ಥೆ ಬಂದಿದೆ. ಸಣ್ಣ ಸಣ್ಣ ಹೊಳೆಗಳಿದೆ. ಈ ಹೊಳೆಗಳಿಗೆ ಒಂದು ಅಣೆಕಟ್ಟನ್ನ ಕಟ್ಟಿ ಆ ನದಿಯನ್ನ, ಆ ಒಂದು ನೀರನ್ನ ಬೇರೆಡೆ ಸಾಗಿಸಿ ಅಲ್ಲಿ ಕುಡಿಯುವ ನೀರಿಗೆ ವ್ಯವಸ್ಥೆಯನ್ನ ಮಾಡಿಕೊಡುವಂತಹ ವ್ಯವಸ್ಥೆಯನ್ನ ನಾವು ಎತ್ತಿನಹೊಳೆ ಯೋಜನೆ ಅಂತ ಕರಿತೀವಿ. ಅದು ಯಾವ ಜಿಲ್ಲೆಗಳಿಗೆ ತಗೊಳ್ತಾರೆ, ಎಲ್ಲಿ ಕಟ್ಟಿದ್ದಾರೆ, ಅದನ್ನೆಲ್ಲವನ್ನ ನಾನು ಹೇಳ್ತಾ ಹೋಗ್ತೀನಿ. ನಾನು ಈಗ ನಿಮ್ಗೆ ಚಿತ್ರದಲ್ಲಿ ತೋರಿಸಿದ್ನಲ್ಲ, ಇದೇ ರೀತಿಯಾದಂಥದ್ದು. ನೋಡಿ, ಎತ್ತಿನಹೊಳೆ ಯೋಜನೆಯಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗಳಿಗೆ ಕುಡಿಯುವ ನೀರಿನ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಪರಮಶಿವಯ್ಯ ಅವರ ಒಂದು ವರದಿಯನ್ನು ಆಧರಿಸಿ ನೇತ್ರಾವತಿ ನದಿ ಒಂದು ಉಪನದಿಯಾದಂತಹ ಕುಮಾರಧಾರ ಈ ಒಂದು ನದಿ ವ್ಯವಸ್ಥೆಗೆ ಒಂದು ಎತ್ತಿನಹೊಳೆ ಯೋಜನೆಯನ್ನು ತೆಗೆದುಕೊಂಡು ಬಂದರು. ಕುಮಾರಧಾರ ಅನ್ನುವಂಥದ್ದು ನೇತ್ರಾವತಿಯ ಒಂದು ಉಪನದಿ, ಗುಂಡ್ಯಾ ಅನ್ನುವಂಥದ್ದು ಕುಮಾರಧಾರ ನದಿಯ ಒಂದು ಉಪನದಿ. ಈ ಗುಂಡ್ಯಾ ಪ್ರದೇಶದಲ್ಲಿ ಒಂದು ವ್ಯವಸ್ಥೆಯನ್ನ ತೆಗೆದುಕೊಂಡು ಬಂದಿರುವಂಥದ್ದು ಈ ಎತ್ತಿನಹೊಳೆ ಯೋಜನೆ.
ನೋಡಿ, ಇಲ್ಲಿ ಎಷ್ಟು ಅಣೆಕಟ್ಟನ್ನ ಕಟ್ಟಲಾಗಿತ್ತು ನಾನು ನಿಮಗೆ ಈ ವಿಡಿಯೋದಲ್ಲಿ, ಸಾರಿ, ಈ ಫೋಟೋದಲ್ಲಿ ನೋಡಿ. ಇದು ಕುಮಾರಧಾರ, ಇದು ಕುಮಾರಧಾರ ನದಿ. ಇದೆಲ್ಲ ಫಾರೆಸ್ಟ್ ಬರುತ್ತೆ, ವೆಸ್ಟರ್ನ್ ಘಾಟ್ಸ್, ಸಹ್ಯಾದ್ರಿ ಬೆಟ್ಟ ಶ್ರೇಣಿಗಳು ಅಥವಾ ಪಶ್ಚಿಮ ಘಟ್ಟಗಳು, ಇದೆಲ್ಲ ಪಶ್ಚಿಮ ಘಟ್ಟಗಳು ಬರುತ್ತೆ. ಇದೆಲ್ಲ ಪೂರ್ತಿ ವೆಸ್ಟರ್ನ್ ಘಾಟ್ಸ್ಗಳು ಬರುತ್ತೆ. ಇಲ್ಲಿ ಗುಂಡನ ಕೆರೆ, ಕಾಡು ಮನೆ, ಮಾರನಹಳ್ಳಿ ಇವೆಲ್ಲ ಒಂದು ಸಣ್ಣ ಸಣ್ಣ ಒಂದು ನದಿಗಳಿವೆಲ್ಲ, ನದಿ ಅನ್ನೋಕ್ಕಿಂತ ಹೊಳೆಗಳಿವೆಲ್ಲ, ಸಣ್ಣ ಸಣ್ಣ ಹೊಳೆಗಳು. ಈ ಹೊಳೆಗಳಲ್ಲಿ ಬರುವಂತಹ ಒಂದು ನೀರನ್ನ ಒಂದು ಅಣೆಕಟ್ಟನ್ನ ಕಟ್ಟಲಾಗಿದೆ. ಇಲ್ಲಿ ಎಷ್ಟು ಅಣೆಕಟ್ಟನ್ನ ಕಾಣ್ತೇವೆ ನಾವು? 8 ಅಣೆಕಟ್ಟನ್ನ. ಈ ವ್ಯವಸ್ಥೆಯಲ್ಲಿ 8 ಅಣೆಕಟ್ಟನ್ನು ನೋಡ್ತೇವೆ ನಾವು. 1 2 3 4 5 6 7 8, ಒಟ್ಟು 8 ಅಣೆಕಟ್ಟನ್ನ ಕಟ್ಟಿ ಈ ಒಂದು ಅಣೆಕಟ್ಟಿನ ಏನು ನೀರಿನ ಸಂಗ್ರಹ ಏನಿದೆ ಇದನ್ನ ಪೈಪ್ಲೈನ್ಗಳ ಮೂಲಕವಾಗಿ, ಪೈಪ್ಗಳ ಮೂಲಕವಾಗಿ ನೀರನ್ನ ಈ ಒಂದು ಪ್ರದೇಶಕ್ಕೆ, ಯಾವ ಪ್ರದೇಶಕ್ಕೆ? ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಬೆಂಗಳೂರು ಗ್ರಾಮಾಂತರಗಳಿಗೆ ಒಂದು ನೀರಿನ ಪೂರೈಕೆಗಾಗಿ ಈ ಒಂದು ಎತ್ತಿನ ಹೊಳೆಗೆ, ಕಾಡುಮನೆ ಹೊಳೆಗೆ, ಕರಿಹೊಳೆಗೆ, ಹೊಂಗಡ ಹೊಳೆಗೆ, ಇವೆಲ್ಲ ಒಂದು ಹೊಳೆಗಳಿಗೆ ಅಣೆಕಟ್ಟನ್ನು ಕಟ್ಟಿ ಪೈಪ್ಗಳ ಮೂಲಕವಾಗಿ ಒಂದು ನೀರನ್ನ ವ್ಯವಸ್ಥೆಯನ್ನ ಮಾಡುವಂತಹ ಯೋಜನೆ ಇದಾಗಿರುವಂಥದ್ದು. ನೋಡಿ, ಈ ಒಂದು ಜಲ ಸಂಗ್ರಹದಿಂದ ನೀರನ್ನ ಪಂಪ್ ಮಾಡಿ ಸಕಲೇಶ್ಪುರ ಬಳಿಯ ಹಾರವನಹಳ್ಳಿಯ ಜಲ ಸಂಗ್ರಹಕ್ಕೆ ಸಾಗಿಸಿ ಅಲ್ಲಿಂದ ಒಂದು ಗುರುತ್ವ ಕಾಲುವೆಯ ಮೂಲಕವಾಗಿ ಪೂರ್ವದ ಕಡೆಗೆ 233 ಕಿಲೋಮೀಟರ್ ಸಾಗಿಸಿ ಬೆಂಗಳೂರಿಗೆ ತಗೊಬರ್ಬೇಕು. ಬೆಂಗಳೂರು, ತುಮಕೂರು, ಈ ಕೋಲಾರ ಈ ಭಾಗಗಳಿಗೆ ತೆಗೆದುಕೊಂಡು ಬರುವಂತಹ ವ್ಯವಸ್ಥೆಯನ್ನು ನಾವು ಎತ್ತಿನಹೊಳೆ ಯೋಜನೆ ಅಂತ ಕರೆಯುವಂಥದ್ದು. ಇದು ನಿಮ್ಮ ಮನಸ್ಸು ಒಂದು ಪಾಯಿಂಟ್ ಅನ್ನು ನೆನ್ಪಿಟ್ಕೋಬೇಕಾಗತ್ತೆ. ಇಲ್ಲಿ ಯಾವ ಸಂದರ್ಭದಲ್ಲಿ ತಗೊಬರಲಾಗುತ್ತೆ ಈ ನೀರನ್ನ? ಎಲ್ಲ ಬೇಸಿಗೆಯಲ್ಲೂ ಸಿಗುತ್ತಾ? ಬೇಸಿಗೆಯಲ್ಲೆಲ್ಲ ಈ ಒಂದು ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಈ ಹೊಳೆಗಳಲ್ಲಿ ನೀರು ಇರೋದಿಲ್ಲ. ಏನು ಮಳೆಗಾಲದ ಸಂದರ್ಭದಲ್ಲಿ 100 ದಿನಗಳು ಏನಿರುತ್ತೆ, ಮಳೆಗಾಲದ 100 ದಿನಗಳಲ್ಲಿ ಪೂರ್ವದ ಕಡೆ ಒಂದು ಈ ಒಂದು ನೀರನ್ನ ಪಂಪ್ ಮಾಡುವಂತಹ ವ್ಯವಸ್ಥೆಯನ್ನ ಕಾಣ್ತೇವೆ. ಈ ಮಳೆಗಾಲದಲ್ಲಿ ಪಂಪ್ ಮಾಡುವುದರಿಂದ ಏನ್ ಸಮಸ್ಯೆ ಏನಾಗುತ್ತೆ ನೋಡಿ, ಚಿಕ್ಕಬಳ್ಳಾಪುರ ಆಗಿರ್ಬೋದು, ತುಮಕೂರು ಗ್ರಾಮಾಂತರ, ತುಮಕೂರು, ಬೆಂಗಳೂರು ಗ್ರಾಮಾಂತರ ಇಂಥ ಜಿಲ್ಲೆಗಳಲ್ಲಿ ಸಾಕಷ್ಟು ಬರಗಾಲದ ವ್ಯವಸ್ಥೆಗಳು ಕಾಣ್ತೇವೆ. ಜೊತೆಗೆ ಕೆರೆಗಳು ಬತ್ತಿ ಹೋಗ್ತಾ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಈ ಒಂದು ನೀರನ್ನ ಪಂಪ್ ಮಾಡಿ ಅಂತಹ ಕೆರೆಗಳಿಗೆ ಒಂದು ವ್ಯವಸ್ಥೆಯನ್ನ ನಾವು ಮಾಡಿಕೊಟ್ಟಾಗ, ನೀರಿನ ವ್ಯವಸ್ಥೆ ಮಾಡಿಕೊಟ್ಟಾಗ ಅಲ್ಲಿನ ಒಂದು ಕೆರೆಯಲ್ಲಿ ಅಂತರ್ಜಲ ಮಟ್ಟ ಏರುತ್ತೆ, ಜೊತೆಗೆ ಕುಡಿಯುವ ನೀರಿನ ಪೂರೈಕೆ ಅನ್ನೋದಾಗುತ್ತೆ. ಇದೆಲ್ಲ ಒಂದು ಸರ್ಕಾರ ತಲೆಯಲ್ಲಿಟ್ಕೊಂಡು ಈ ಯೋಜನೆಯನ್ನ ತೆಗೆದುಕೊಂಡು ಬಂದಿರುವಂಥದ್ದು.
ಇಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಗಳಿಗೆ 10 TMC ನೀರನ್ನ ಹಂಚಿಕೆಯನ್ನ ಮಾಡಿರುವಂಥದ್ದು ಗಮನಿಸಬೇಕಾಗುತ್ತೆ. ಉಳಿದ ಒಂದು 14 TMC ನೀರನ್ನ ಬೆಂಗಳೂರು ಗ್ರಾಮಾಂತರ ಮತ್ತು ತುಮಕೂರು ಜಿಲ್ಲೆಗಳಿಗೆ. ಹಾಗಾದ್ರೆ ಟೋಟಲ್ ಇದರ ಒಂದು TMC ಎಷ್ಟು? ಒಟ್ಟು 24 TMC ನೀರು ಯೋಜನೆಗೆ ಸಂಬಂಧಪಟ್ಟಿರುವಂಥದ್ದು, ಎತ್ತಿನಹೊಳೆಗೆ ಸಂಬಂಧಪಟ್ಟಿರುವ 24 TMC ನೀರನ್ನ ನಾವು ಎತ್ತಿನಹೊಳೆ ಯೋಜನೆಯಿಂದ ಪಡ್ಕೊಳ್ಳುವಂಥದ್ದು. ಇದಕ್ಕೆ ಹಸಿರು ನ್ಯಾಯಾಲಯ ನೋಡಿ, ಗ್ರೀನ್ ಟ್ರಿಬ್ಯುನಲ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಒಂದು ಪೈಪ್ಲೈನ್ ವ್ಯವಸ್ಥೆ ಮಾಡಬೇಕು ಅಥವಾ ನೀರನ್ನ ತೆಗೆದುಕೊಂಡು ಬರಬೇಕು ಅಂದ್ರೆ ಗ್ರೀನ್ ಟ್ರಿಬ್ಯುನಲ್ ಅವರು ಒಪ್ಪಿಗೆ ಕೊಡೋದಿಲ್ಲ. ಯಾಕೆಂದ್ರೆ ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಪೈಪ್ ತಗೊಬರ್ಬೇಕು ಅಂದ್ರೆ ಅಲ್ಲಿ ಸಾಕಷ್ಟು ಮರಗಳನ್ನು ಕಡಿಬೇಕಾಗತ್ತೆ, ಅಲ್ಲಿರುವಂತ ವನ್ಯಜೀವಿಗಳಿಗೆ ತೊಂದರೆ ಆಗುತ್ತೆ, ಪರಿಸರಕ್ಕೆ ಹಾನಿ ಉಂಟಾಗತ್ತೆ, ಜೈವಿಕ ಅಂಶಗಳಿಗೆ ಪೆಟ್ಟಾಗತ್ತೆ, ಇದೆಲ್ಲ ಆಗತ್ತೆ ಅಂತ ಹೇಳಿ ಇವರು ಕೆಲವು ಬಾರಿ ಇವುಗಳು ಅಪ್ರೂವ್ ಆಗೋದಿಲ್ಲ. ಇದು ಒಂದು ವಿಶೇಷತೆ ಅಂದ್ರು ಎತ್ತಿನಹೊಳೆ ಯೋಜನೆಗೆ ಹಸಿರು ನ್ಯಾಯಾಲಯ ಅನ್ನುವಂಥದ್ದು ನಾವು ಒಪ್ಪಿಗೆಯನ್ನ ಕೊಟ್ಟಿರುವಂಥದ್ದು ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಗ್ರೀನ್ ಟ್ರಿಬ್ಯುನಲ್ ಕೂಡ ಒಪ್ಪಿಗೆಯನ್ನ ಕೊಟ್ಟಿದೆ, ಇದು ಕೂಡ ಅಪ್ರೂವ್ ಆಗಿರುವಂಥದ್ದು, ಇದು ಕೂಡ ಪ್ರಚಲಿತವಾಗಿ ಎತ್ತಿನಹೊಳೆ ಯೋಜನೆ ಅಪ್ರೂವ್ ಅಲ್ಲಿರುವಂಥದ್ದು. ಇದಿಷ್ಟು ಎತ್ತಿನಹೊಳೆಗೆ ಸಂಬಂಧಪಟ್ಟಂತಹ ಯೋಜನೆ. ಇನ್ನು ನಂತರದಲ್ಲಿ ಇನ್ನೊಂದು ಯೋಜನೆ ಬರುತ್ತೆ, ಬಹಳ ಇಂಪಾರ್ಟೆಂಟ್ ಆಗತ್ತೆ. ಯಾವುದು? ಕಳಸ ಬಂಡೂರಿ ಅಥವಾ ಮಾಂಡೋವಿ ಜಲ ವಿವಾದ. ಇದು ಎರಡು ರಾಜ್ಯಗಳಿಗೆ ಸಂಬಂಧಪಟ್ಟಿದೆ. ಒಂದು ನಮ್ಮ ಕರ್ನಾಟಕ, ಇನ್ನೊಂದು ಗೋವಾ. ಎಲ್ಲರ ಫೇವ್ರೆಟ್ ಗೋವಾ. ಗೋವಾ ಅಂದ್ರೆ ಸಾಕು, ಎಲ್ರಿಗೂ ಫೇವ್ರೆಟ್ ಆಗ್ಬಿಡುತ್ತೆ. ನೋಡಿ, ಇವೆರಡೂ ನದಿಗಳಿಗೆ ರಾಜ್ಯಗಳಿಗೆ ಸಂಬಂಧಪಟ್ಟಂತಹ ಯೋಜನೆ ಇದು. ಮಲಪ್ರಭಾ ನದಿಗೆ ಒಂದು ಮಲಪ್ರಭಾ ನದಿಯ ಒಂದು ನಾಲೆಗಳಿಗೆ ನಾವು ಕಳಸಾ ಬಂಡೂರಿನಲ್ಲಿ ಹರಿಯುವಂತಹ ಒಂದು ಸಣ್ಣದ ನದಿ ವ್ಯವಸ್ಥೆಯನ್ನು ನಾವು ಕಾಣ್ತೇವೆ. ಅಲ್ಲಿಂದ ಒಂದು ಮಲಪ್ರಭಾ ನದಿಗೆ ನಾಲೆಗಳ ಮೂಲಕವಾಗಿ ಒಂದು ನೀರನ್ನು ಹರಿಸುವಂತಹ ಪ್ರಕ್ರಿಯೆಯನ್ನು ಮಾಡ್ತೀವಿ ಅಂತ ಹೇಳಿದಾಗ ನಮ್ಮ ಕರ್ನಾಟಕ ಸರ್ಕಾರ ಗೋವಾ ರಾಜ್ಯ ಏನಿದೆ ಆಕ್ಷೇಪಣೆ ಮಾಡಿದೆ. ಈ ಕಳಸಾ ಬಂಡೂರಿ ನೀವು ಯೋಜನೆಯನ್ನ ತೆಗೆದುಕೊಂಡು ಬರಬಾರ್ದು ಅನ್ನುವಂಥದ್ದು. ಈ ಕಳಸಾ ಬಂಡೂರಿ ಅನ್ನುವಂಥದ್ದು ಏನು? ಕಳಸ ಅನ್ನುವಂಥದ್ದು ಒಂದು ಸಣ್ಣ ಒಂದು ಉಪನದಿ. ಯಾವುದರ ಉಪನದಿ? ಮಹದಾಯಿ ನದಿ. ಮಹದಾಯಿ ನದಿಯ ಒಂದು ಸಣ್ಣ ಉಪನದಿ. ಬಂಡೂರಿ ಅನ್ನುವಂಥದ್ದು ಕೂಡ ಒಂದು ಸಣ್ಣ ಉಪನದಿ. ಇದನ್ನ ಕಳಸಾ ಬಂಡೂರಿ ಇವೆರಡು ಉಪನದಿಗಳನ್ನ ನಾವು ನೋಡ್ತೇವೆ. ಜೊತೆಗೆ ಈ ಮಹದಾಯಿ ಅನ್ನುವಂಥದ್ದು ಒಂದು ನದಿ ವ್ಯವಸ್ಥೆ ನಾವು ನೋಡ್ತೇವೆ. ಇದನ್ನ ನಾವು ಮಾಂಡೋವಿ ಅಂತ ಎಲ್ಲಿ ಕರಿತೇವೆ? ಮಾಂಡೋವಿ ಅಂತ ನಾವು ಗೋವಾದಲ್ಲಿ ಕರೆಯುವಂಥದ್ದು. ಗೋವಾದಲ್ಲಿ ಮಾಂಡೋವಿ ಅಂತ ಕರಿತೀವಿ. ನಮ್ಮಲ್ಲಿ ನಾವು ಮಾದಾಯಿ ಅಂತನೂ ಕರಿತೀವಿ ಅಥವಾ ಕಳಸಾ ಬಂಡೂರಿ ನದಿ ಅಂತನೂ ಕರಿತೀವಿ. ಎರಡು ನದಿಗಳು ಬೇರೆ ಬೇರೆ ಇರುವಂಥದ್ದು ನಾವು ಗಮನಿಸುವಂಥದ್ದು. ಇದು ನಿಮಗೆ ತಿಳಿದಿದೆ ಅಂತ ಭಾವಿಸ್ಕೊಳ್ತೇನೆ. ಇದನ್ನ ಈ ಒಂದು ಕಳಸಾ ಬಂಡೂರಿನಲ್ಲಿ ಒಂದು ಡ್ಯಾಮನ್ನ ಮಾಡಿ ಈ ನದಿಯನ್ನ ನಾವು ಮಲಪ್ರಭಾ ನದಿಗೆ ಒಂದು ನಾಲೆಗಳ ಮೂಲಕವಾಗಿ ಕಳಿಸುವಂತ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಕರ್ನಾಟಕ ಉದ್ದೇಶ ಮಾಡ್ಕೊಂತು. ಇದಕ್ಕೆ ಕೂಡ ಇದು ಕೋರ್ಟ್ ಮೆಟ್ಟಿಲ ಏರಿತು ಅನ್ನುವಂಥದ್ದು. ನೋಡಿ, ಕರ್ನಾಟಕದಲ್ಲಿ ಮಹದಾಯಿ ಹಾಗೂ ಗೋವಾದಲ್ಲಿ ಮಾಂಡೋವಿ ಅಂತ ಕರಿತೇವೆ.
ನಾನು ನಿಮ್ಗೆ ಹೇಳಿದೆ, ಈ ಕರ್ನಾಟಕದಲ್ಲಿ ಬೆಳಗಾವಿ ಜಿಲ್ಲೆಯ ಒಂದು ಖಾನಾಪುರ ತಾಲೂಕಿನಲ್ಲಿ ಉಗಮಿಸಿ ಗೋವಾ ರಾಜ್ಯವನ್ನ ಪ್ರವೇಶಿಸುವಂಥದ್ದು ಯಾವುದು? ಮಹದಾಯಿ ನದಿ. ನೋಡಿ, ಇದು ಕರ್ನಾಟಕದಲ್ಲಿ 29 ಕಿಲೋಮೀಟರ್, ಗೋವಾದಲ್ಲಿ 52 ಕಿಲೋಮೀಟರ್ ಅನ್ನ ಒಂದು ವ್ಯವಸ್ಥೆಯನ್ನ ನೋಡ್ತೀವಿ, ನದಿ ವ್ಯವಸ್ಥೆಯನ್ನ ನೋಡ್ತೀವಿ. ಹಾಗೆ ಅರಬ್ಬಿ ಸಮುದ್ರವನ್ನ ಸೇರುವಂಥದ್ದು. ಇದಂತೂ ಅಂತಾರಾಜ್ಯ ನದಿ ವ್ಯವಸ್ಥೆ. ಈಗೇನು ಕಾವೇರಿ ನದಿ ಇದೆಯಲ್ಲ, ಹಾಗೆ ನಾವು ಅಲ್ಲಿ ತಲಕಾವೇರಿಯಲ್ಲಿ ಹುಟ್ಟಿ ಅದು ಹೋಗಿ ತಮಿಳುನಾಡು ಸೇರುವಂಥದ್ದು, ಇದೇ ರೀತಿ ಆಗಿರುವಂಥದ್ದು ಇದು ಕೂಡ. ಇಲ್ಲಿ ಈ ನದಿಯು 7.56 TMC ನೀರನ್ನ ಮಾಂಡೋವಿ ನದಿಯ ಉಪನದಿಗಳಾದಂತಹ ಕಳಸ ಮತ್ತು ಬಂಡೂರಿಗಳಿಗೆ ಪೂರ್ವಕ್ಕೆ ತಿರುಗಿಸುವಂತಹ ಒಂದು ಮಲಪ್ರಭಾ ನದಿಗೆ ಉದ್ದೇಶಿಸುವಂತಿರುವಂಥದ್ದು. ನೋಡಿ, ಏನ್ ಹೇಳುತ್ತೆ ಅಂದ್ರೆ, ಇದು ಹೀಗೆ ಹೋಗ್ತಾ ಇದು ಮಹದಾಯಿ ನದಿ, ಇದು ಮಹದಾಯಿ ನದಿ, ಇದು ಕಳಸ, ಇದು ಬಂಡೂರಿ. ಇಲ್ಲಿ ಮಲಪ್ರಭಾ ನದಿ ಬರುತ್ತೆ, ಮಲಪ್ರಭಾ. ಇಲ್ಲಿ ಅಣೆಕಟ್ಟನ್ನು ಕಟ್ಟಿದ್ದಾರೆ. ಇದರ ಒಂದು ನಾಲೆಗಳ ಮೂಲಕವಾಗಿ ಈ ನದಿಗೆ ಜಾಯಿಂಟ್ ಮಾಡುವಂತ ಕೆಲಸ ಆಗ್ತಾ ಇದೆ. ಇದಕ್ಕೆ ಈ ರೀತಿಯಾದಂತಹ ವ್ಯವಸ್ಥೆ ಮಾಡಿದಾಗ ಯಾರಿಗೆ ಅನುಕೂಲ ಆಗುತ್ತೆ? ಈ ಯೋಜನೆಯಿಂದ ಬೆಳಗಾವಿ ಜಿಲ್ಲೆಯ ಒಂದು ಸವದತ್ತಿ, ರಾಮದುರ್ಗ, ಧಾರವಾಡದ ನವಲಗುಂದ, ಗದುಗಿನ ರೋಣ, ನರಗುಂದ, ಬಾಗಲಕೋಟೆ, ಬಾದಾಮಿಗಳಿಗೆ ಕುಡಿಯುವ ನೀರಿನ ಪೂರೈಕೆ ಆಗತ್ತೆ. ಅಲ್ಲಿರುವಂತಹ ಒಂದು ಜನ ಸಾಮಾನ್ಯರಿಗೆ, ರೈತರಿಗೆ ಈ ಒಂದು ನಾಲೆಯಿಂದ ಉಪಯೋಗ ಆಗುವಂಥದ್ದು. ಸೊ ಯಾಕೆಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಮಲಪ್ರಭಾ ನದಿ ಅನ್ನುವಂಥದ್ದು ಜೀವನದಿಯಾಗಿರುತ್ತೆ. ಸಾಕಷ್ಟು ಇದರಿಂದ ಉಪಯೋಗಗಳನ್ನು ಪಡ್ಕೊಳ್ತಾ ಇದ್ದಾರೆ ಜನ. ಹಾಗಾಗಿ ಮಾಂಡೋವಿ ನದಿ ಅನ್ನುವಂಥದ್ದು, ಮಾಂಡೋವಿ ಅಥವಾ ಮಹದಾಯಿ ನದಿ ಅನ್ನುವಂಥದ್ದು ನೋಡೋದಕ್ಕೆ ಸಣ್ಣ ನದಿ, ಆದ್ರೆ ಇದರ ನೀರಿನ ಪ್ರಮಾಣ ಎಷ್ಟಿದೆ? 200 TMC ಇರುವಂಥದ್ದು. ಮಹದಾಯಿ ನದಿ 200 TMC ನೀರಿದೆ. ಇದರಲ್ಲಿ ನಾವು ಕರ್ನಾಟಕ ನಾವು ಎಷ್ಟು ಬಳಕೆ ಮಾಡ್ತೀವಿ ಅಂತ ಉದ್ದೇಶಿಸ್ತಿರುವಂಥದ್ದು 7.56 TMC ನೀರು ನಮ್ಗೆ ಸಾಕು ಅಂತ ನಾವು ಕೇಳಿದ್ದೀವಿ. ಇಲ್ಲಿ ಕಳಸ ಮತ್ತು ಬಂಡೂರಿನ ಉಪನದಿಗಳಿಗೆ ಒಂದು ಕಟ್ಟೆಯನ್ನ ಕಟ್ಟಿ ಅಥವಾ ಅಣೆಕಟ್ಟನ್ನ ಕಟ್ಟಿ ಮಹದಾಯಿ ನದಿಗೆ ನಾವು ಹರಿಸ್ಕೊಳ್ತೀವಿ ಈ ನೀರನ್ನ ಅನ್ನುವಂಥದ್ದು ನಮ್ಮ ಯೋಜನೆಯಾಗಿತ್ತು. ಇದು ಕೂಡ SR ಬೊಮ್ಮಾಯಿಯವರ, ದಿವಂಗತ SR Bommai ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಸಮಿತಿಯ ಸಲಹೆಯನ್ನ ಮಾಡಿರುವಂಥದ್ದು. ಇದಕ್ಕೆ ಆಕ್ಷೇಪಣೆಯನ್ನ ಗೋವಾ ಸರ್ಕಾರ ಮನವಿ ಸಲ್ಲಿಸಿತು. ಯಾವಾಗ? 2009ರಲ್ಲಿ ಒಂದು ಕೋರ್ಟಿನ ಮೆಟ್ಟಿಲೇರಿತ್ತು. ಆವಾಗ ಜಸ್ಟಿಸ್ ಪಾಂಚಾಲ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಅಧ್ಯಕ್ಷತೆಯಲ್ಲಿ ನ್ಯಾಯಾಧೀಕರಣ ಮಹದಾಯಿ ಜಲ ವಿವಾದಕ್ಕೆ ಸಂಬಂಧಪಟ್ಟಂತಹ ನೇಮಕವನ್ನ ಮಾಡಿರುವಂಥದ್ದು ನಾವು ಗಮನಿಸಬೇಕಾಗುತ್ತೆ. ಇನ್ನು ನಂತರದಲ್ಲಿ ಇತ್ತೀಚೆಗೆ 2018 ಆಗಸ್ಟ್ 13ರಂದು ಅಂತಿಮ ತೀರ್ಪನ್ನ ಗೆಜೆಟ್ ಅಲ್ಲಿ ಒಂದು ಬಿಡುಗಡೆ ಮಾಡಿರುವಂಥದ್ದು. ಕೇಂದ್ರ ನೀರಾವರಿ ಕಮಿಷನ್ ಏನ್ ಹೇಳುತ್ತೆ, CWC Mahadayi ಯೋಜನೆಯನ್ನ ನೀವು ಅಂಗೀಕರಿಸಿದೆ, ಆ ಮೂಲಕವಾಗಿ ಮಹದಾಯಿ ನದಿ ಕಣಿವೆ ಯೋಜನೆಯಲ್ಲಿ 45 TMC ನೀರನ್ನ ಹರಿಬಿಡಲಾಗ್ತಾ ಇರುವಂಥದ್ದು ನಾವು ನೋಡ್ತೀವಿ. ಮಹದಾಯಿ ಕಣಿವೆಯಲ್ಲಿ ನಾವು ಕರ್ನಾಟಕದವರು 45 TMC ನೀರನ್ನ ಬಿಡ್ತಾ ಇದ್ದೇವೆ. ಇಲ್ಲಿ ರಾಜ್ಯವು 7 TMC ನೀರನ್ನ ಒಂದು ಕುಡಿಯಲು, ಹಾಗೆ 14 TMC ನೀರನ್ನ ಕೃಷಿಗೆ, ಹಾಗೆ ಒಟ್ಟು 22 TMC ನೀರನ್ನ ಬೇಡಿಕೆಯನ್ನ ಮಾಡಿದ್ವು ನಾವು ಮಹದಾಯಿ ಯೋಜನೆಯಲ್ಲಿ ನಮಗೆ 22 TMC ನೀರು ಬೇಕು ಅಂತ ಮಾಡಿದ್ವಿ. ಆದರೆ ನ್ಯಾಯಾಧೀಕರಣ ತೀರ್ಪು ಏನು ನೀಡುತ್ತೆ, 13.5 TMC ನೀರು ನಿಮಗೆ ಕರ್ನಾಟಕಕ್ಕೆ ಬಳಕೆ ಮಾಡ್ಕೊಳ್ಳಿ ಈ ಯೋಜನೆಯಿಂದ ಅಂತ ಹೇಳಿರುವಂಥದ್ದು. ನೋಡಿ, ನಾವು 7.5 TMC ಸಾಕು ನಮಗೆ, ಆದರೆ ನಾವು ಬೇಡಿಕೆ ಇಟ್ಟಂಥದ್ದು 45 TMC. ಅವರು ಯಾರು ನಮ್ಮ ನ್ಯಾಯಾಧೀಕರಣ ತೀರ್ಪು ಏನಿದೆ, ಕೋರ್ಟ್ ಏನು ನೀಡಿರುವಂಥದ್ದು 13 TMC ನೀರನ್ನ ನಮಗೆ 13.5 TMC ನೀರನ್ನ ಕೊಟ್ಟಿರುವಂಥದ್ದು. ಇದು ಮಹದಾಯಿ ಒಂದು ಜಲ ವಿವಾದ. ಇದು ಪೂಜಾರಿ ಕೊಟ್ಟರು, ಸಾರಿ ದೇವ್ರು ಕೊಟ್ಟರು ಪೂಜಾರಿ ಕೊಟ್ಟರು ಕೊಡ್ಲಿಲ್ಲ ಅನ್ನೋ ಒಂದು ಕಾಲ ಇದಾಗಿದೆ. ಇಲ್ಲಿ ಏನಾಗಿದೆ ಅಂದ್ರೆ, ಕಳಸಾ ಬಂಡೂರಿ ಯೋಜನೆಯನ್ನ ತೆಗೆದುಕೊಂಡು ಬಂದ್ವಿ. ಇಲ್ಲಿ ರಾಷ್ಟ್ರೀಯ ವನ್ಯಜೀವಿ ಮಂಡಳಿ ಏನಿದೆ, ಇಲ್ಲಿ ಎರಡು ರೀತಿಯಾದಂತಹ ಒಂದು ವನ್ಯಜೀವಿ ವ್ಯವಸ್ಥೆ ಬರುತ್ತೆ. ಒಂದು ಕಾಳಿ ಮತ್ತು ಸಹ್ಯಾದ್ರಿ ಹುಲಿ ಸಂರಕ್ಷಿತ ಪ್ರದೇಶಗಳು ಬರುತ್ತೆ, ಟೈಗರ್ ರಿಸರ್ವ್ಸ್ ಬರುವಂಥದ್ದು. ಯಾಕೆ ಇಲ್ಲಿ ಕಾಳಿ ನದಿ ಹತ್ತಿರ ಬರುವಂಥದ್ದು, ಹಾಗೆ ಈ ಕಾಳಿ ನದಿ ಇರುವಂತಹ ವ್ಯವಸ್ಥೆಯಲ್ಲಿ ಈ ಒಂದು ಯೋಜನೆ ಬರುವಂಥದ್ದು. ಈ ಕಾಳಿ ನದಿ ವ್ಯವಸ್ಥೆಯಲ್ಲಿ ನಾವು ಇದನ್ನ ಕಾಣ್ತೇವೆ, ಯಾವುದು? ಕಾಳಿ ಮತ್ತು ಸಹ್ಯಾದ್ರಿ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಈ ಒಂದು ಯೋಜನೆ ಹರಿದು ಹೋಗುವಂಥದ್ದು. ಹೀಗಾಗಿ ಇವೆರಡೂ ವ್ಯವಸ್ಥೆಯಲ್ಲಿ ಈ ವನ್ಯಜೀವಿ ಮಂಡಳಿ ಏನಿದೆ ಕಳಸಾ ಬಂಡೂರಿ ಯೋಜನೆಯನ್ನ ನಿರ್ಧಾರವನ್ನ ಮುಂದೂಡಿದ್ದಾರೆ. ಯಾಕೆಂದ್ರೆ ಇಲ್ಲಿ ಈ ವ್ಯವಸ್ಥೆಯಲ್ಲಿ ವನ್ಯಜೀವಿಗಳಿಗೆ ಸಾಕಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಈ ಯೋಜನೆಯನ್ನ ಮುಂದೆ ಹಾಕಿರುವಂಥದ್ದು. ಯಾಕೆ ಟೈಗರ್ ರಿಸರ್ವ್ಸ್ ಪ್ರದೇಶದಲ್ಲಿ ಇದೆಲ್ಲ ಈ ಯೋಜನೆಗಳನ್ನ ತೆಗೆದುಕೊಂಡು ಹೋದ್ರೆ ಇಲ್ಲಿ ಮುಂದೆ ಬರುವಂತಹ ದಿನಗಳಿಗೆ ಪ್ರಾಬ್ಲಮ್ ಆಗುತ್ತೆ ಅನ್ನುವಂಥದ್ದು ಇದು ಸ್ಟೇ ತಂದಿರುವಂಥದ್ದು. ಇದು ಯಾವಾಗ ಬೋರ್ಡ್ ಆಫ್ ಮೀಟಿಂಗ್ ಮಾಡಿರುವಂಥದ್ದು, ಈ ವರ್ಷ 2024 ಜನವರಿ 30ನೇ ತಾರೀಕು ಒಂದು ಮೀಟಿಂಗ್ ಮಾಡಿದ್ದಾರೆ. ಇದು ಕೂಡ ಯಾವ ರೀತಿಯಾದಂತಹ ರೂಪುರೇಷೆ ಪಡ್ಕೊಳ್ತೋ ಗೊತ್ತಿಲ್ಲ. ಇದನ್ನ ಮಾರ್ಗವನ್ನ ಬದಲಾಯಿಸಬೇಕು ಅನ್ನುವಂತಹ ಪ್ಲಾನಿಂಗ್ ಕೂಡ ಇದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನು ತೆಗೆದುಕೊಂಡು ಬರ್ತಾರೆ ಅನ್ನುವಂಥದ್ದು ಕಳಸಾ ಬಂಡೂರಿ ಯೋಜನೆಯ ಒಂದು ವಿಶೇಷತೆ ಅಂತ ನಾವು ಭಾವಿಸ್ಬೇಕಾಗತ್ತೆ. ಇದಿಷ್ಟು ಈ ಒಂದು ಜಲ ವಿವಾದಕ್ಕೆ ಸಂಬಂಧಪಟ್ಟಿರುವಂಥದ್ದು. ನಾ ಹೇಳೋ ಪಾಯಿಂಟ್ಸ್ ನಿಮ್ಗೆ ಅರ್ಥ ಆಗಿದೆ ಅಂತ ಭಾವಿಸ್ಕೊಳ್ತೇನೆ. ಕ್ಲಾಸ್ ಲೈಕ್ ಆಗಿದ್ರೆ ನೀವು ಒಂದು ಲೈಕ್ ಬಟನ್ನ ಪ್ರೆಸ್ ಮಾಡಿ ಅಂತ ಕೇಳ್ತಾ, thank you all.